ಕಬ್ಬಿನ ಬೆಳೆ ಒಂದಲ್ರಿಪ್ಪ, ರೈತ ಬೆಳೆದಂಥ ಪ್ರತಿಯೊಂದು ಬೆಳೆಗೂ ಬೆಲೆ ಜಾಸ್ತಿ ಆಗ್ಬೇಕಾಯ್ತಿ. ಯಾಕಂದ್ರೆ ರೈತ ಬೆಳೆದಂಥ ಬೆಳೆ ತೊಗೊಂಡು ಹೋಗಿ ರೈತನಿಗೆ ಕಡಿಮೆ ಬೆಲೆಯಿಂದ ತೆಗೆದುಕೊಂಡು ಹೋಗಿ ಬೇರೆ ಕಡೆ ಬೇರೆ ವಿದೇಶಕ್ಕೆ ಮಾರ್ತಾರೆ. 1 ಟು ಡಬಲ್ ರೇಟ್ ಆಗುತ್ತೆ. ಆದ್ರೆ ತಮಗೆ ಲಾಭ ಹೋಗುತ್ತೆ ಹೊರತು ರೈತರಿಗೆ ಲಾಭ ಆಗೋದಿಲ್ಲ. ಹಂಗ ಇನ್ನೊಂದು ಮಾತು, ಸ್ವಲ್ಪ ಜನ ಅಂತಿರ್ತಾರ, ನಾವೇನು ರೈತರ ಮಕ್ಕಳಲ್ಲಿ ಬಿಡ, ನಾವ್ಯಾಕ ಸ್ಟೇಟಸ್ ಹಾಕೋಣ, ಸ್ಟೋರಿ ಹಾಕೋಣ, ಅವ್ರು ಹಾಕೋಣ ಹಾಕೊಳ್ಳಿ ಅಂತಂದು. ನೀವು ಭೂಮಿ ಮ್ಯಾಗ ಹುಟ್ಟಿರಪ್ಪ ಅಂತಂದ್ರೆ ನೀವೆಲ್ಲ ಇದ್ರು ನಿಮ್ಮ ಅಜ್ಜಾರ ರೈತರಿಗೆ ಮಾಡಿರ್ತಾರೆ. ಅಲ್ಲಿ ಹೋಗೋರು ಹೋಗ್ತಾರ, ಬಿಡೋರು ಬಿಡ್ತಾರ. ನಿಮ್ಗೆ ಹೋಗೋದಾಗ್ಲಿಕ್ಕಪ್ಪ ಅಂದ್ರೂ ನಡಿತೈತಿ. ಸ್ಟೇಟಸ್ ಸ್ಟೋರಿ ಹಾಕ್ರಿ ಸಾಕು. ಯಾಕಂದ್ರ ನೀವು ಒಂದು ಸ್ಟೇಟಸ್ ಸ್ಟೋರಿ ಹಾಕೋದಂತ್ರ ನೂರಲ್ಲ ಸಾವಿರ ಜನ ನೋಡ್ತಿರ್ತಾರೆ. ಅವ್ರಲಿಂತ್ರ ಇನ್ನೊಬ್ರು ಹಾಕಿದ್ರು ಎಷ್ಟು ಜನಕ್ಕೆ ತಲುಪತ್ತಂತ ನೀವು ಯೋಚನೆ ಮಾಡ್ರಿ.
ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು. ನೀರು ಇಲ್ಲದೆ, ನೆರಳು ಇಲ್ಲದೆ ಬೆಳೆಗೆ ಕಾಯುತ್ತಾ.